ಪಾಂಡಿಚೇರಿನಲ್ಲಿ.
ಏನ್ ಸದ್ಯಕ್ಕೆ ಏನ್ ಕಂಪ್ಲೇಂಟ್ ಇಲ್ಲ ಪಾಪ ಇಲ್ಲ ಸರ್, ಆಟೋ
ಗ್ರಿವೆನ್ಸಸ್ ಇದೆ, ಅದಕ್ಕೆ ತಂದಿದ್ದೀವಿ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಏ- ಏನಿದೆ ಗ್ರೀವೆನ್ಸಸ್?
ಬಿಡಿ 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 ಬಿಡಿ. To put up auto stands at the important places.
ಹ್ಮ್
ಕೆಲವು ಇದರಲ್ಲಿ ಸ್ಟ್ಯಾಂಡ್ಸ್ ಅಲಾಟ್ ಆಗಿದೆ ನಮಗೆ.
ಹ್ಮ್
ತಮ್ಮ ಕಡೆಯಿಂದ ಅದಕ್ಕೆ ಪರ್ಮನೆಂಟ್ ಲೈಸೆನ್ಸ್ ಬೇಕು.
ಹ್ಮ್
ತಮಗೆ ಏನು ಫೀಸ್ ಆಗುತ್ತೆ ಅದನ್ನ ಕಟ್ತೀವಿ.
Okay, next.
Through auto union ಕಡೆಯಿಂದ ಕಟ್ಸ್ತೀವಿ ಒಂದು.
ಎಷ್ಟು ಪಾಯಿಂಟ್ ಇದೆ ಒಟ್ಟು? ಹಾ. ಹ್ಮ್
ಎರಡನೇದು, to issue the micro loan to auto drivers and the families through bank by repaying monthly.
ಹ್ಮ್ ಅದು ಅವಕಾಶ ಇದೆ ನಮ್ಗೆ, ಆಯ್ತು.
ಆಯ್ತಾ ಸರ್?
ಅದು ಅದು ಕೇಂದ್ರ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಮತ್ತು ರಾಜ್ಯ ಸರ್ಕಾರದ ಜಂಟಿಯಲ್ಲಿ ಅವಕಾಶ ಇದೆ, ಅದು ಕೊಡ್ತೀವಿ.
ಎರಡು ಸರ್. ಮೂರನೇದು ಸರಿ ಸರ್, ಸರಿ ಸರ್. ಮೂರನೇದು, to provide the Ashraya scheme houses to auto drivers newly started at the Rutgers camp.
ಹ್ಮ್ ನೀವೀಗ
ಅದು ತಮಗೆ ಬಿಟ್ಟಿರೋದು, ಅದು ಇದ್ರೆ ಕೊಡಿ.
ರಾಜೇಶ್.
ಹಾ, ಈಗ ಆಶ್ರಯ ಯೋಜನೆಯಲ್ಲಿ ಎಲ್ಲರೂ ಅರ್ಜಿ ಸಲ್ಲಿಸ್ಬೋದು. ಅದು ಆಟೋ ಡ್ರೈವರ್ ಆಗಿರ್ಬೋದು, ಯಾರೇ ಆಗ್ಬೋದು.
ಇಲ್ಲ, ನಮ್ದೇನಂದ್ರೆ ಆಟೋ ಡ್ರೈವರ್ಸ್ಗೆ ಪ್ರಿಫರೆನ್ಸ್ ಕೊಡಿ ಅಂತ.
ಹ್ಮ್ ಈಗಾಗಲೇ ಅರ್ಜಿ ಸಲ್ಲಿಸಿದ್ದೀರಾ ಮೊದಲೇನಾದ್ರು?
ಅದು ತಮಗೆ ಬಿಟ್ಟಿರೋದು. ಇಲ್ಲ ಸರ್, ಈಗ ಇಲ್ಲ.
ಕೊಟ್ಟಿಲ್ಲ.
ಇಲ್ಲ.
ಆಯ್ತು, ನೆಕ್ಸ್ಟ್.
ನಾಲ್ಕನೇದು to allot auto stands inside municipal bus stand.
ಹ್ಮ್
ಈಗ ಮುನ್ಸಿಪಲ್ ಬಸ್ ಸ್ಟ್ಯಾಂಡ್ ನ ಇನ್ಸ್ಪೆಕ್ಷನ್ ಮಾಡಿದೀರಾ, ಒಳ್ಳೇದು, ಅದು ಕರೆಕ್ಟ್ ಆಗಿದೆ.
ಹ್ಮ್ ಹ್ಮ್
ಸೂಪರ್ ಆಗಿದೆ ಸರ್.
ಈಗ ರೈಟ್ ಸೈಡ್ ಆ ಕಾಡಿಂದ ಎಂಟರ್ ಆಗುತ್ತಲ್ಲ ಸರ್ ಬಸ್ಸು, ಈ ರೈಟ್ ಸೈಡ್ ನಲ್ಲಿನೇ ಒಂದು ಇದು ಮಾಡಿ ಕೊಟ್ಬಿಟ್ರೆ ಗ್ರಿಲ್ ಹಾಕಿ ಎಕ್ಸಿಟ್ ಬಂದು ಇಲ್ಲಿ ಬಸ್ ಎಕ್ಸಿಟ್ ಆಗುತ್ತಲ್ವಾ?
ಹ್ಮ್ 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 ಇಲ್ಲಿ ಏನಾಗಿದೆ ಅಂದ್ರೆ ಕರೆಕ್ಟ್ ನೀವು ಹೇಳ್ತಾ ಇರೋದು, ಅಲ್ಲಿ ಯಾಕೆ ತೆಗಿಸ್ತಾ ಇದೀವಿ ಅಂದ್ರೆ ಈ ಪಡ್ಡೆ ಹುಡುಗರು ಬಂದ್ಬಿಟ್ಟು ಟೂ ವೀಲರ್ ನಿಲ್ಸಿ ಸಿಗರೇಟ್ಗಳು ಬೀಡಿಗಳು ಕುಡ್ಕೊಂಡು ಅಲ್ಲೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಕಾರಣದಿಂದ ಅಲ್ಲಿ ಪಾರ್ಕಿಂಗ್ ಯಾವ್ದು ಬಸ್ಸುಗಳು ಬಿಟ್ಟು ಏನು ಪಾರ್ಕಿಂಗ್ ಮಾಡಲ್ಲ, ಇದೊಂದು ಆಗೋದಿಲ್ಲ.
ಹ್ಮ್
ಬೇಕಾದ್ರೆ ಬೇರೆ ಕಡೆ ಎಲ್ಲಾದ್ರೂ ಜಾಗ ತೋರಿಸಿ ಮಾಡ್ಬೋದು.
ಈಗ ಪೊಲೀಸ್ ಸ್ಟೇಷನ್ ಆಪೋಸಿಟ್ ಇದೆ ಸರ್.
ಈಗ ನೀವು ಆಟೋ ಡ್ರೈವರ್ಸ್ ಏನ್ ಮಾಡ್ತೀರಾ ಅಂದ್ರೆ ಅಲ್ಲಿ ತೋರಿಸಿ ನನಗೆ. ಈಗ ನೀವು ಆಟೋ ಡ್ರೈವರ್ಸ್ ಕೂಡ ಕೆಲವರು ಬಿಡಿ ಸಿಗರೇಟ್ ಅಭ್ಯಾಸ ಇರ್ತದೆ,
ಸ್ಟೆಪ್ ಸ್ಟೆಪ್ ಇರುತ್ತೆ, ಎಲ್ಲ ಅಭ್ಯಾಸ ಇರುತ್ತೆ ಸರ್.
ಅಲ್ಲಿ ನೀವು ಕುತ್ಕೊಂಡು ಒಳಗಡೆ ಕುಡಿತಾ ಇದ್ರೆ ನಾವು ನಿಲ್ಸಕ್ ಆಗಲ್ಲ, ಆಗಲ್ಲ, ಅದೊಂದು ಆಗಲ್ಲ.
ತಾವು ಮುಚ್ಚಿಬಿಟ್ಟು ಹೇಳ್ಬೇಡ, ಎಲ್ಲ ಅಭ್ಯಾಸ ಇದೆ. ಅದಕ್ಕೆ ಸರ್ ಇನ್ನೊಂದು ಬೇರೆ ಕಡೆ ಮಾಡಿಸ್ಕೊಡಿ ಸರ್, ಪೊಲೀಸ್ ಸ್ಟೇಷನ್ ಎದುರುಗಡೆ ಇದೆ, ಅದೆಲ್ಲ ಮಾಡ್ಸೋಣ.
ಮಿಕ್ಕಿದ್ದೆಲ್ಲ ಪರಿಶೀಲನೆ ಮಾಡೋದು. ಹಾ, ಬೇರೆ ಕಡೆ ಮಾಡಿಸ್ಕೊಡ್ತೀವಿ. ಹಾ,
ನಾನೇ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, ಎಸ್ ಪಿ ಸಾಹೇಬ್ರ ಕೊಟ್ಬಿಟ್ಟು ಬಂದಿದ್ದೀನಿ.
ಹ್ಮ್ ಇನ್ನು two wheeler two wheeler parking ಏನ್ ಸಮಸ್ಯೆ ಅಂದ್ರೆ ನಾವಿಲ್ಲಿ ಫ್ರೀ ಕೊಟ್ಬಿಟ್ಟಿದ್ದೀವಿ.
ಈಗ
ಫ್ರೀ ಕೊಟ್ಟಿರೋದ್ರಿಂದ ಏನಾಗ್ತದೆ ಅಂದ್ರೆ
ಹಾ ಅದು ಎಲ್ಲ ಆಗ್ತದೆ
ಎಲ್ಲ ಬೇಕಾದ್ರೆ
ಅವನು ಅದನ್ನೇ ಸ್ವಂತ ಜಾಗ ಮಾಡ್ಕೊಂಡ ಮನೆ ತರ ಅದನ್ನ ಪೇಡ್ ಪಾರ್ಕಿಂಗ್ ಅಂತ ಮಾಡೋದಕ್ಕೆ ನಾವು
ಹೌದು
ಸರ್.
ಚರ್ಚೆ ಮಾಡ್ತಾ ಇದ್ದೀವಿ.
ನಮ್ ನಮ್ಗೇನು ಪೇ ನಮ್ಗೇನು ಪೇ ಅಂಡ್ ನಮ್ಗೇನು ಕೊಟ್ರೆ ನಾವು ಮಾಡೋಕೆ ರೆಡಿ ಇದೀವಿ.
ಅದ್ ಮಾಡಿದ್ರೆ ಅನುಕೂಲ ಆಗುತ್ತೆ ನಿಮ್ಗೆ ಟೂ ವೀಲರ್ಸ್ ಮಾತ್ರ ಅಲ್ಲ, ಯಾರಾದ್ರೂ ತಗೋಬಹುದು, ನಾವು ಟೆಂಡರ್ಸ್ ಕಳೆದು ಕೊಡ್ತೀವಿ,
ಇಲ್ಲ ಆಟೋ ಸ್ಟ್ಯಾಂಡ್ಸ್ಗೆ ಮಂತ್ಲಿ ಇಷ್ಟು ಮಾಡಬೇಕು ಅಂತ ಹೇಳಿದ್ರು ನಾವು ಕಟ್ಟಕ್ಕೆ ರೆಡಿ ಇದೀವಿ.
ನೀವು ರೆಡಿ ಇದ್ದೀರಾ.
ಎಸ್
ಹ್ಮ್ ಅದ್ರ ಬಗ್ಗೆ ಏನು ನಾವು ಮಾಡಿಲ್ಲ, ನಿಮ್ ನಿಮ್ಗೆ ತೊಂದರೆ ಕೊಡೋ ಉದ್ದೇಶ ನಮ್ಗಿಲ್ಲ. ನಮ್ಗೆ ಬರೀ ಟೂ ವೀಲರ್ನ ಪೇ ಅಂಡ್ ಪಾರ್ಕಿಂಗ್ ಮಾಡ್ತೀವಿ, ಅದಕ್ಕೆ ಸಮಸ್ಯೆ ಇಲ್ಲ, ಅದು ಮಾಡ್ತೀವಿ. ಅವಾಗ ಸ್ವಲ್ಪ ಅವಾಯ್ಡ್ ಆಗ್ತದೆ. ಮನೆ ಹತ್ರ ನಿಲ್ಸ್ಕೊಂಡು ಹೋಗ್ಬೋದು ಅವನು, ಮನೆ ಹತ್ರ ನಿಲ್ಸಲ್ಲ, ಹಿಂಗಿದ್ರೆ ಫ್ರೀ ಆಗಿದೆಯಲ್ಲ ನಿಲ್ಸ್ಬಿಟ್ಟು ಹೋಗ್ತಾನೆ.
ಸರ್ ಇನ್ನೊಂದು last sir,
ಎಲ್ಲ ನಿಲ್ಸ್ಕೊಂಡು ರೋಡಲ್ಲಿ.
hmm
to grant educational loans to the auto drivers children at the time of school admissions.
hmm Hmm S C S T ಅವ್ರಿಗೆ ಅವಕಾಶ ಇದೆ, ಎಸ್ ಸಿ ಎಸ್ ಟಿ ಅವರು ಅರ್ಜಿ ಸಲ್ಲಿಸಿ ಕೊಡ್ತೀವಿ.
ಮೈನಾರಿಟೀಸ್ಗೆ ಸರ್ ಕಡಿಮೆ.
ಮೈನಾರಿಟಿ ಕಡಿಮೆ ಇದೆ, ಅದಕ್ಕೂ ಇದೆ ಕಡಿಮೆ ಇದೆ, ಎಸ್ ಸಿ ಎಸ್ ಟಿ ಜಾಸ್ತಿ ಇದೆ. ಆಯ್ತು, ಮಾಡ್ತೇನೆ.
ತಮ್ಮ ಎಮ್ ಎಲ್ ಎಗೆ ಒಂದು ಕಾಪಿ ಕೊಡ್ತೀವಿ ಈಗ.
ಓಕೆ, ಮಾಡ್ತೇನೆ ಬಿಡಿ. ಇಷ್ಟು ಹೇಳ್ತಾನೆ, ಇಷ್ಟು ನಾವು
ಸ್ವಲ್ಪ
ಸರ್.
ಫಾಲೋ ಅಪ್ ಮಾಡ್ತೀವಿ.
ನಮ್ಮ ಮೇಲೆ ಕರುಣೆ ತೋರಿಸಿ. ಈ ಆಟೋ ಡ್ರೈವರ್ಸ್ ಎಲ್ಲ ಎಜುಕೇಟೆಡ್
ಕರುಣೆ ಇರುತ್ತೆ,
ರಾಜ್ಕುಮಾರ್ ಸರ್,
ಸರ್.
ಕರುಣೆ ಅವ್ರ ಕೆಲಸ ನಮ್ದು.
ಇವಾಗ ಇವಾಗ ಇರೋ ಆಟೋ ಸ್ಟ್ಯಾಂಡ್ ಅಲ್ಲಿ ಟೂ ವೀಲರ್ ನಿಲ್ಸ್ಬಿಟ್ಟಿದ್ದಾರೆ.
ಹ್ಮ್
ಅದು ನಾವು ಆಟೋ ನಿಲ್ಸಿದ್ರೆ ರೋಡ್ಗೆ ಹಾಕಿದ್ರೆ ಪೊಲೀಸರು ಕೇಸ್.
ರಮೇಶ, ನನ್ನೆ ಸಾಹೇಬ್ರು ಎಸ್ ಪಿ ಸಾಹೇಬ್ರು ಹೇಳಿದ್ದಾರೆ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡ್ಬೇಕಂತ.
ಫೈನ್ ಹಾಕ್ತಾರೆ.
ಮುನ್ಸಿಪಲ್ ಮುನ್ಸಿಪಾಲಿಟಿ ಡಿಪಾರ್ಟ್ಮೆಂಟ್ ನೀವು ಬನ್ನಿ ರಾಜ್ಕುಮಾರ್, ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ಮಾಡೋಣ ಅಂತ ನನ್ನ ಎಸ್ ಪಿ ಸಾಹೇಬ್ರು ಹೇಳಿದ್ದಾರೆ.
ಹ್ಮ್
ಆ ಡೇಟ್ ಕೊಡ್ತಾರೆ, ಯಾವತ್ತು ಬರ್ತಾರೆ ನಾವೆಲ್ಲ ಡಿಸ್ಕಸ್ ಮಾಡಿ ಎಲ್ಲಿ ಬೇಕು ಏನ್ ಮಾಡ್ಬೇಕಂತ.
ಮತ್ತೆ ಇದು ಎಸ್ ಪಿ ಅವ್ರಿಗೂ ಒಂದು ಎಸ್ ಪಿ ಅವ್ರಿಗೆ ಡಿ ಸಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ರಾತ್ರಿ ಹೊತ್ತು ಪಾರ್ಕ್ಗಳಲ್ಲಿ ಕುಡ್ಕೊಂಡು ಏನೇನೋ ಮಾಡ್ತಾ ಇದ್ರು, ಅಸಭ್ಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಹೌದು, ಹಾಗೆ ಆಗ್ತದೆ ಆಗ್ತದೆ.
ಅದಕ್ಕೆ ಕೂಡ ಡಿ ಸಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಗಮನಕ್ಕೆ ತಗೊಬನ್ನಿ. ಅದು ಫಾಲೋ ಅಪ್ ಸರಿಯಾಗಿ ಆಗ್ತಾ ಇಲ್ಲ ಅಂದ್ರೆ ನೇರವಾಗಿ ಎಸ್ ಪಿಗೆ ಲೆಟರ್ ಬಂದಿದೆ, ಈ ತರ ತಾವು ಡಿ ಸಿ ಡೈರೆಕ್ಷನ್ ಕೊಟ್ಟಿರಂತ ರಾತ್ರಿ ಪಾಳ್ಯದಲ್ಲಿ ಅವ್ರಿಗೆ ಸೂಚನೆ ಕೊಟ್ಟು ಅದನ್ನ ಗಸ್ತು ಮಾಡಬೇಕು ಅಂತ ಅದನ್ನ ಮಾಡ್ತೀವಿ.
ಸರಿ ಸರಿ, ಒಂದು ಲೆಟರ್ ಮಾಡ್ತೀನಿ.
ಸರಿ ಸರ್, thanks.
ಅದಕ್ಕೆ ಇವರು ಪೊಲೀಸ್ನವರು
ಬಂದು ಒಂದಿನ ಆರ್ ಟಿ ಒ ಆಫೀಸಲ್ಲಿ ಕುತ್ಕೊಂಡು ನಿಮ್ ಸಮಸ್ಯೆಗಳನ್ನ ಬಗೆಹರಿಸೋಣ. ಹೇಗೂ ಈಗ ಇಷ್ಟ ದಿನ ಆಫೀಸ್ ಇರ್ಲಿಲ್ಲ, ಆರ್ ಟಿ ಒ ಆಫೀಸಲ್ಲಿ ಕುತ್ಕೊಳ್ಳೋಣ. ಯೂನಿಯನ್ ಪ್ರೆಸಿಡೆಂಟ್ಸ್ ಬರ್ಲಿ, ಆಟೋ ಅವರು ಡ್ರೈವರ್ಸ್ ಬರ್ಲಿ, ಅವ್ರ ಏನ್ ಕುಂದು ಕೊರತೆಗಳಿದಾವೆ ಆರ್ ಟಿ ಒ ಆಫೀಸಲ್ಲಿ ಒಂದ್ ಮೀಟಿಂಗ್ ಕಂಡಕ್ಟ್ ಮಾಡಿ.
ஸ்டார்ட் பண்ணா எல்லாருக்கும் வணக்கம். எங்கள் ஆட்டோ டிரைவர்ஸ்க்கு எல்லாருக்கும் இந்த முனிசிபல் ஆஃபீஸ் பிரசிடென்ட்டையும் கமிஷனரையும் மீட் பண்ணலான்னு வந்தோம். கமிஷனர் கிடைச்சாங்க. கமிஷனர்கிட்ட நம்ம ஆட்டோ டிரைவருக்கு சில கிரிவன்சஸ் வச்சுக்கிறோம். அந்த கிரிவன்சஸ் என்னான்ட்டு சொல்லணுமா? சொல்லிட்டா என்ன என்னன்னு சொன்னாக்கா, ஆட்டோ டிரைவர்ஸோட பசங்களுக்கு ஸ்கூல் அட்மிஷன் டைமில் மைக்ரோ லோன்ஸ் கொடுக்கணும். ஏன்னா ஃபீஸ் கட்டுறதுக்கு ஆகிறதில்ல, கஷ்டத்தில் இருக்கிறாங்க, அவங்கள எஜுகேட் பண்ணணுன்றதுனால மைக்ரோ லோன்ஸ் கொடுக்கணுன்ட்டு ஒரு வேண்டுகோள் வச்சுருக்கிறோம். பர்மனெண்ட் ஆட்டோ ஸ்டாண்ட்ஸ் பண்ணி கொடுக்கணும். அந்த ஆட்டோ ஸ்டாண்ட்ஸ் பண்ணி கொடுத்து அதுக்கு என்ன தேவைப்பட்ட ஃபீஸ் இருக்குதோ முனிசிபல் கவர்மெண்ட் ஃபீஸு நாங்கள் கட்ட ரெடியாகிறோம் சொல்லி கமிஷனர் சார்கிட்ட சொல்லிக்கிறோம். அப்புறம் நே அது நேற்று தான்.
நேத்து.
அப்புறம் வந்து சில இடத்துல வந்து ஆட்டோ ஸ்டாண்ட்ஸு இல்லாத இருக்குது, டெம்பரரி ஆகுது. அந்த ஸ்டாண்ட்ஸ் எல்லாம் வந்து இன்ஸ்பெக்ஷன் பண்ணி பண்ணி கொடுக்கணும்னு சொல்கிறோம். அதனால நேற்று எஸ்பி சாரை மீட் பண்ணோம். அவருக்கு ஒரு மெமரண்டம் கொடுத்துருக்குறோம். இங்கே முனிசிபல் கமிஷனருக்கும் ஒரு மெமரண்டம் கொடுத்துருக்குறோம். இவங்க ஜாயிண்ட் இன்ஸ்பெக்ஷன் பண்ணும்போது எங்களை கூப்பிட்டா நாங்களும் வந்து எந்தெந்த இடத்துல ஆட்டோ ஸ்டாண்ட் வேணும், பப்ளிக்கு யூஸ்ஃபுல்லாக இருக்கும் சொல்லி நாங்கள் அந்த இடத்த மென்ஷன் பண்ணி கேட்டுக்கிறோம். முனிசிபல் கமிஷனருக்கு மெமரண்டம் கொடுத்துட்டு வந்துக்கிறோம். அவர் அதை பரிசீலனிச்சு நான் சொல்கிறேன்னு சொல்லிக்கிறாரு. இப்போ எம்எல்ஏ மேடமுக்கும் ஒரு காப்பி கொடுக்குறோம். எம்எல்ஏ மேடம் எங்கே இருக்கிறான்னு பார்த்து அவங்களுக்கு ஒரு காப்பி கொடுத்து அவங்களே ரிக்வெஸ்ட் பண்ணுறோம் சொல்லி என்னுடைய
ನಿಮಗೆ ಪಾರ್ಕಿಂಗ್ ಬಂದು ಉದ್ದೇಶದಿಂದ ಪಾರ್ಕಿಂಗ್ ನಂದು ಅಂಗಡಿ ಯಾವ ಅಂಗಡಿ ಜಾಗ ಇಲ್ಲ. ಒಂದು ನಾಲ್ಕು ರೋಡ್ ಇಲ್ಲ. ನಾಲ್ಕು ರೋಡ್ನಲ್ಲಿ ಲೋನಿನೇ ಹಾಕೋ ಉದ್ದೇಶ ತುಂಬ ಅವ್ರು ಲೇಬರ್ ಹತ್ರ ಪೇಮೆಂಟ್ ಮಾಡ್ತಾ
ಒಂದ್ ನಿಮಿಷ, ನಿಮ್ಗೆ ವೆಹಿಕಲ್ಸ್ ನಿಲ್ಸಕ್ ಆಗ್ತಾ ಇಲ್ಲ ಅನ್ನೋದು ಸಮಸ್ಯೆನಾ? ಏನ್ ಪ್ರಾಬ್ಲಮ್?
ಅದೇ ಮೊದಲು ಬಂದು ಒಂದ್ ಕಡೆ ಪಾರ್ಕಿಂಗ್ ಜಾಗ ಮಾಡಿದ್ರು. ಆ, ಈಗ ಅದನ್ನು ಬಿಡ್ತಾ ಇಲ್ಲ. ನಮ್ಮ ಶಾಪ್ ಇವ್ರು ಅವ್ರ ಒಳಗಡೆ ಬಿಡ್ತಾ ಇಲ್ಲ. ಯಾರಾದ್ರು ಐಟಮ್ಸ್ ತಗೊಂಡು ಬರ್ತಾರೆ, ಈಗ ಯಾವ್ದೋ ಒಂದು ಐಟಮ್ಸ್ ಬರಬೇಕು, ಅವ್ರಿಗೆ ಏನಾದ್ರು ಬೇಕಂದ್ರೆ ಆ ಬಿಡ್ತಾ ಇಲ್ಲ ಬಿಡಕ್ಕೆ. ಆ, ನಿನ್ನೆ ಬಂದು ಒಂದು ಯಾರೋ ಒಂದು ಎರಡು ಬೋನಸ್
ನಾವು ಸೇಫ್ಟಿ ಮೆಜರ್ಸ್ ಅಷ್ಟೇ ಮಾಡಿದೀವಿ. ಒಂಚೂರು ಅರ್ಥ ಮಾಡ್ಕೊಳ್ಳಿ, ಪಬ್ಲಿಕ್ ಇಷ್ಟೇ ಮೆಸೇಜ್ ಹೋಗ್ಬೇಕಾಗಿರೋದು. ನಾವು ಬಸ್ ಸ್ಟ್ಯಾಂಡ್ ಹೇಗಿರ್ಬೇಕಂದ್ರೆ, ವಯಸ್ಸಾಗಿರೋರು, ಇವ್ರ ವಯಸ್ಸವ್ರು ಬರ್ಲಿ, ನನ್ ವಯಸ್ಸವ್ರು ಬರ್ಲಿ, ಸ್ಕೂಲ್ಗೆ ಹೋಗೋರು ಬರ್ಲಿ, ಕಾಲೇಜ್ಗೆ ಹೋಗೋರು ಬರ್ಲಿ, ಯಾರೇ ಬಂದ್ರು ಅಲ್ಲಿ ಸೇಫ್ಟಿ ಮೆಜರ್ಸ್. ಬಸ್ ಸ್ಟ್ಯಾಂಡ್ ಅಂತ ಬೆಳಗ್ಗೆ ಬರ್ತಾರೆ, ರಾತ್ರಿ ಒಂಬತ್ತು ಹತ್ತು ಗಂಟೆವರೆಗೂ ಬಂದ್ರು ಅವರಿಗೆ ಏನ್ ಸೇಫ್ಟಿ ಕೊಡ್ಬೇಕು ಅಷ್ಟಕ್ಕೆ ಪ್ರಿಕಾಷನರಿ ಮೆಜರ್ಸ್ ತಗೊಂಡಿರೋದು, ಬೇರೆ ಇನ್ನೇನು ನಾವು ತಗೊಂಡಿಲ್ಲ.
ನಾವು ಅವ್ರಿಗೆ
ಆಮೇಲೆ ಪಬ್ಲಿಕ್ ಅಲ್ಲಿ ಬೆಳಗ್ಗೆ ಇದ್ರೆ ಹತ್ತು ಸಾವಿರ ಇಂದ ಇಪ್ಪತ್ ಸಾವಿರ ಜನ ಫ್ಲೋಟಿಂಗ್ ಪಾಪ್ಯುಲೇಷನ್ ಇದ್ದಾರೆ. ಬಸ್ ಬಂದವ್ರು ಅಲ್ಲೇ ತಿಂಡಿ ತಗೊಂತಾರೆ, ಅಲ್ಲೇ ಜ್ಯೂಸ್ ತಗೊಂತಾರೆ, ಅಲ್ಲೇ ಬೇಕರಿಗೆ ಬರ್ತಾರೆ. ಅದೇನು ನಿಮಗ್ ತಡಿಯ ತಡಿಯಲ್ಲ, ಅರ್ಥ ಮಾಡ್ಕೊಳ್ಳಿ.
ಅದೇ
ನಮ್ಮ ಉದ್ದೇಶನೇ ಬೇರೆ.
ನಿಮ್ ಇಷ್ಟು ಜನದ ಮಧ್ಯೆ ನಾರ್ಮಲ್ ಆಗಿರೋರು ಇದ್ರೆ ಪರವಾಗಿಲ್ಲ, ಬೇರೆ ಇನ್ನೊಬ್ರು ಇದ್ದಾಗ ನೀವ್ ಎಷ್ಟೊತ್ತು ಅಲ್ಲೇ ನಿಂತ್ಕೋತೀರಾ? ಆಗತ್ತಾ? ನಾವ್ ನಿಂತ್ಕೋತೀವ ಹೆಣ್ಮಕ್ಳು? ಆಗಲ್ಲ. ಅಷ್ಟನ್ನೇ ನಾವು ಜವಾಬ್ದಾರಿ ತಗೊಂಡಿರೋದು, ಬೇರೆ ಏನು ಅಲ್ಲ. ಹೇಳಿ, ನಾವ್ ಅವ್ರ ಅವ್ರ ಬಿಸ್ನೆಸ್ ಏನು ನಮ್ಗೆ ಡಿಸ್ಟರ್ಬ್
ಅಲ್ಲ ಮೇಡಮ್, ಇವಾಗ ಪಾರ್ಸಲ್ ಬಿಸ್ನೆಸ್ ಅಲ್ಲಿ ಏನಾದ್ರು ಗಾಡಿ ಬಂದ್ರೆ ಅದನ್ನು ಅಲೋ ಮಾಡಲ್ಲ.
ಅದು ಒಳಗಡೆ ಬಂದು ಒಂದು ಕಡೆ ಮೊದಲು
ಯಾವ್ದೋ ಒಂದ್ ಟೈಮ್ ಅಲ್ಲಿ ತಗೊಳ್ಳಿ, ಯಾವ್ದಾದ್ರು ಒಂದ್ ಟೈಮ್ ಅಲ್ಲಿ ನಾವ್ ಅದನ್ನ ಬೇಕಾದ್ರೆ ಪೊಲೀಸ್ ಅವ್ರಿಗೆ ನಗರಸಭೆಯಿಂದ ಇದ್ ಮಾಡ್ತೀವಿ.
ತರಕಾರಿ ಏನಾದ್ರು ಒಳಗಡೆ ಬರೋ
ಒಂದ್ ಟೈಮಿಂಗ್ಸ್ ಇಟ್ಕೊಂಡು ಟ್ರಾಫಿಕ್ ಬಸ್ಸಸ್ ಕಡಿಮೆ ಆದಾಗ ನಿಮ್ಗೆ ವೆಹಿಕಲ್ ಬಗ್ಗೆ, ನಿಮ್ ವೆಹಿಕಲ್ ಮೂವ್ಮೆಂಟ್ ಯಾವ ಟೈಮ್ ನೀವ್ ಹೇಳ್ತೀರಾ, ಲೇಟ್ ಅವರ್ಸ್ ಅಥವಾ ಅರ್ಲಿ ಅವರ್ಸ್ ಯಾವ್ದು ಹೇಳ್ತೀರಾ, ಆ ಟೈಮ್ ಅಲ್ಲಿ ನಿಮ್ಗೆ ಆ ಲೋಡಿಂಗ್ ಅನ್ಲೋಡಿಂಗ್ ಗೆ ಪರ್ಮಿಷನ್ ಕೊಡಿಸ್ತೀವಿ, ಪರ್ಮಿಷನ್ ಕೊಡಿಸ್ತೀವಿ. ಅವನು ಆ ಕೆಲ ಆ ಅವರ್ಸ್ ಅಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಿಮ್ಗೊಂದ್ ಒಂದ್ ಟೈಮಿಂಗ್ ಇರುತ್ತೆ. ಮಾರ್ಕ್ ಆಗಿ ಗಾಡಿ ಆಗ್ಲಿ ಇನ್ನೊಂದಾಗ್ಲಿ ಬೇರೆ ಗೌರ್ಮೆಂಟ್ ಬಸ್ಸಸ್ ಬಿಟ್ಟು ಅಥವಾ ಪಬ್ಲಿಕ್ ಬಸ್ ಸ್ಟ್ಯಾಂಡ್ ಹೇಗಿರುತ್ತೆ, ಬೇರೆ ಕಡೆ ಎಲ್ಲ ಏನ್ ರೂಲ್ಸ್ ಪ್ರೊಸೀಜರ್ಸ್ ಇರುತ್ತೆ, ಇಲ್ಲೂ ಅದೇ ಫಾಲೋ ಆಗುತ್ತೆ. ಅರ್ಥ ಆಯ್ತಾ? ನಿಮ್ ಬಿಸ್ನೆಸ್ ಯಾವ್ದೇ ರೀತಿ ಪ್ರಾಬ್ಲಮ್ ಮಾಡ್ಬೇಕನ್ನೋದು ಉದ್ದೇಶ ಇಲ್ಲ. ಅವತ್ ಎಷ್ಟ್ ಜನ ಇದ್ರು ಇನ್ ಸ್ವಲ್ಪ ಬಸ್ ಬಸ್ ಬರೋರು ಇನ್ನೂ ಜಾಸ್ತಿ ಜನ ಆಗ್ತಾರೆ ಬಿಟ್ರೆ ಬಸ್ ಸ್ಟ್ಯಾಂಡ್ಗೆ ಕಡಿಮೆ ಅಂತೂ ಆಗಲ್ಲ. ಅದನ್ನ ಬರ್ದಿಟ್ಕೊಳ್ಳಿ. ಸೇಫ್ಟಿ ಮಾಡಿದೀವಿ, ನಿಮ್ ವ್ಯಾಪಾರ ಜಾಸ್ತಿ ಆಗತ್ತೆ. ಯಾರೋ ನಿಮ್ಮನ್ನ ಮಿಸ್ಲೀಡ್ ಮಾಡಿದ್ದಾರೆ ಅಂತ ನನ್ಗೆ ಅನ್ಸ್ತಾ ಇದೆ.
ಅಲ್ಲ ಇಲ್ಲ ಮೇಡಮ್, ನಾವು ಪ್ರಾಕ್ಟಿಕಲ್ ಆಗಿ
ಪ್ರಾಕ್ಟಿಕಲ್ ಆಗಿ ನಿಮ್ಮ ವೆಹಿಕಲ್ಸ್ ಅಂದ್ರೆ ನಿಮ್ಗೆ ಸ್ಟಾಕ್ ಏನಾದ್ರು ಬರುತ್ತಲ್ಲ, ನಿಮ್ಗೆ ಏನಾದ್ರು ಐಟಮ್ಸ್ ಸ್ಟಾಕ್ ಬರೋದಕ್ಕೆ ಒಂದ್ ಒಂದ್ ಟೈಮಿಂಗ್ಸ್ ಅಂತ ಕೊಡೋಣ.
ಅಮ್ಮ, ಅದೇ ಹೆಂಗಾತಮ್ಮ ಅದು?
ಆ ಟೈಮ್ ಅಲ್ಲಿ ಅಲೋ ಮಾಡೋ ತರ, ಬಸ್ಸಸ್ ಇದ್ದಾಗ ಪಬ್ಲಿಕ್ ಇದ್ದಾಗ ಅಲ್ಲ. ಅದನ್ನ ತಪ್ಸಿ ಏನಾದ್ರು ಅವಕಾಶ ಮಾಡೋಣ. ಅದನ್ನ ತಪ್ಸಿ ಪಬ್ಲಿಕ್ ಇಲ್ದೇ ಇದ್ದಾಗ ಬಸ್ಸಸ್
ಇಲ್ಲ, ನಮ್ದೇ ನಮ್ದೇ ಗಾಡಿನ ಬರೋಕ್ಕೂ ಬಿಡ್ತಾ ಇಲ್ಲ.
ಅವ್ರ ಅವ್ರ ಗಾಡಿಗೆಲ್ಲ
ಡೈಲಿ ಅದಕ್ಕೆ ಒಂದ್ ಟೈಮಿಂಗ್ಸ್ ಕೊಡ್ಸೋಣ. ಅದೊಂದು
ಲೈನ್ ಹಾಕಿ ಅದ್ ಒಳಗಡೆ ಹಾಕ್ಬೇಕಿತ್ತು.
ಟೂ ವೀಲರ್ಗೆ ನಾನು ಟೂ ವೀಲರ್ ಪಾರ್ಕಿಂಗ್ ಬೇರೆ ಜಾಗ ಮಾಡ್ತಾ ಇದ್ದೀನಿ, ಅವ್ರಿಗೆಲ್ಲ ಅನುಕೂಲ ಆಗೋ ತರ ಒಂದ್ ಐನೂರು ಟೂ ವೀಲರ್ ನಿಲ್ಸೋ ತರ. ಅಲ್ಲಿ ಬಸ್ ಸ್ಟ್ಯಾಂಡ್ ಪ್ರಿಮಿಸಸ್ ಅಲ್ಲಿ ಬಿಟ್ರೆ ಯಾವ್ದೋ ಒಂದ್ ಬಸ್ಸು ಇನ್ನೊಬ್ರು ಇದನ್ ದಾಟಕ್ ಹೋಗಿ ಮಕ್ಕಳಿಗೆ ಸ್ಟೂಡೆಂಟ್ಸ್ಗೆ ತೊಂದ್ರೆ ಆಗ್ಬಾರ್ದು ಅಂತ ತುಂಬಾ ಯೋಚನೆ ಮಾಡಿ ಇವ್ರಿಗೆ ಸೇಫ್ಟಿ ಮಾಡ್ತೀವಿ. ನಿಮ್ಗೆ ಸಿ ಸಿ ಟಿವಿಸ್ ಎಲ್ಲ ಹಾಕಿ ಇನ್ನೂ ಬಸ್ ಸ್ಟ್ಯಾಂಡ್ ನ ತುಂಬಾ ಹೈಜಿನಿಕ್ ಆಗಿ ಪಬ್ಲಿಕ್ ಬಂದ್ ಕುತ್ಕೊಳ್ಳೋ ತರ ನಿಮ್ ಬಿಸ್ನೆಸ್ ನೋಡಿ ಬೇಕಾದ್ರೆ ಡಬಲ್ ಆಗ್ಲಿಲ್ಲ ಅಂದ್ರೆ ನೋಡಿ ಬೇಕಾದ್ರೆ ಎಲ್ಲ ಅಲ್ಲೇ ಒಂದ್ ಬಸ್ ಹತ್ತೋ ತರ ಮಾಡ್ತೀವಿ ಬಿಡಿ. ಟೂ ಕ್ರೋರ್ಸ್ ತಂದಿದ್ದೀನಿ, ಇನ್ನೂ ಸ್ವಲ್ಪ ಜಾಸ್ತಿ ದುಡ್ಡು ತರ್ತೀವಿ. ಇನ್ನ ಒಳ್ಳೆ ಜಾಗ ಕುತ್ಕೊಳ್ಳೋಕೆಲ್ಲ ಮಾಡಿ ಇನ್ನೂ ಚೆನ್ನಾಗ್ ಮಾಡ್ತೀವಿ.
ಸಂತೋಷ ಮೇಡಮ್, ನೀವು ಮಾಡೋದು ಎಲ್ಲ ಸಂತೋಷ ಆಗಿದೆ. ನಮ್ದು ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ನಮ್ ಗಾಡಿನೂ ಬಿಡ್ತಾ ಇಲ್ಲ. ಇವ್ರು ಬಂದು ಒಂದು ಹೋಟೆಲ್ ಹೋಟೆಲ್
ಯಾರನ್ನ ಹೋಟ್ಲಲ್ಲಿ ಹೋಟೆಲ್ ಹೋಟ್ಲಿಗೆ ಏನು ಪ್ರಾಬ್ಲಮ್ ಇಲ್ಲ.
ಹಾ,
ಒಂದ್ ದಿವಸ ಮೂರ್ ಸಾವಿರ ನಾಲ್ಕು ಸಾವಿರ
ಸಾப்பிடுறதுக்கு யாருமே விடாத
இல்ல, வண்டியில வந்தோங்க. அவங்க சொல்றது அர்த்தம் புரியல.
ಒಳಗಡೆ ಬೆಳೆಯಲ್ಲ ಅಂತ ಹೇಳ್ತಾ ಇದ್ದಾರೆ.
ಗಾಡಿ ಬರ್ತಾ ಇಲ್ಲ. வண்டியில அங்க நிக்க வச்சு சாப்பாடு வாங்கி போறதுக்கு ஒரு லைன் போடுறாங்க.